ಚಿನ್ನದ ಬೆಲೆ 70,000ಕ್ಕೆ ಇಳಿಕೆಯಾಗುತ್ತಾ ಇಲ್ವಾ? ಇತಿಹಾಸ ಕಂಡ 5 ಭೀಕರ ಕುಸಿತಗಳಿವು. ಬೆಚ್ಚಿ ಬೀಳಿಸಿದ 5 ಚಿನ್ನದ ಬೆಲೆ ಕುಸಿತ. NCIB times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ್. ಚಿನ್ನದ ಬೆಲೆ ಇತ್ತೀಚೆಗೆ ಭಾರಿ ಏರಿಕೆ ಕಂಡಿದೆ. ಅದರಲ್ಲೂ ಈ ವರ್ಷವಂತೂ ಚಿನ್ನದ ಬೆಲೆ ಇಳಿಕೆಯಾಗಿದ್ದಕ್ಕಿಂತ ಹೆಚ್ಚಾಗಿ ಏರಿಕೆಯಾಗಿದ್ದೇ ಹೆಚ್ಚು. ಆದ್ರಿಂದ ಚಿನ್ನದ ಮೇಲಿನ ಹೂಡಿಕೆದಾರರು, ಖರೀದಿದಾರರು ನಿರಂತರ ಮಾರುಕಟ್ಟೆ ಬೆಳವಣಿಗೆಗಳನ್ನ ಗಮನಿಸುತ್ತಿರುವುದು ಉತ್ತಮ. ಇನ್ನು ಚಿನ್ನದ ಬೆಲೆ ಏರಿಕೆಯಾಗುತ್ತಾ ಇಳಿಕೆಯಾಗುತ್ತಾ ಎಂದು ತಜ್ಞರು ನಿರಂತರ ಭವಿಷ್ಯ ನುಡಿಯುತ್ತಲೇ ಇದ್ದಾರೆ. ಇನ್ನು ಕಳೆದ ವಾರದಲ್ಲಿ ಚಿನ್ನದ ದರ ಭಾರಿ ಕುಸಿತ ಕಂಡು ನಂತರ ಮತ್ತೆ ಏರಿಕೆಯ ಹಾದಿ ಹಿಡಿದಿತ್ತು. ಈಗಾಗಲೇ ಕೆಲವು ತಜ್ಞರು ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗುತ್ತೆ ಎಂದು ಹೇಳಿದರೆ, ಇನ್ನು ಕೆಲವರು ಏರಿಕೆಯಾಗಬಹುದು ಎಂದು ಹೇಳಿದ್ದಾರೆ. ಇನ್ನು ಬಂಗಾರ ಪ್ರಿಯರು ಕೂಡ ಚಿನ್ನದ ಬೆಲೆ ಕುಸಿಯಬಹುದು ಎಂಬ ಭಾರಿ ನಿರೀಕ್ಷೆಯಲ್ಲಿದ್ದಾರೆ. ಇದೀಗ ಈ ನಿರೀಕ್ಷೆಗಳು ಸುಳ್ಳಾಗುವುದಿಲ್ಲ ಎಂಬುದಕ್ಕೆ ಇತಿಹಾಸದಲ್ಲಿ ಅನೇಕ ಉದಾಹರಣೆಗಳಿವೆ. ಹೌದು, ಒಮ್ಮೆ ಏರಿಕೆ ಕಂಡ ಚಿನ್ನದ ಬೆಲೆ ದಿಢೀರ್ ಕುಸಿತ ಕಾಣಬಹುದು ಎಂದು ಹಲವರು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ಇದೀಗ ವಿಶ್ವವನ್ನೇ ಒಮ್ಮೆ ಬೆಚ್ಚಿ ಬೀಳಿಸಿದ 5 ಚಿನ್ನದ ಬೆಲೆ ಕುಸಿತ ಕಂಡ ಘಟನೆಗಳು ಇಲ್ಲಿದೆ ನೋಡಿ. 1869 September 24 US Black Friday. 1869ರ September 24ರಂದು ಅಮೆರಿಕದಲ್ಲಿ ಬ್ಲ್ಯಾಕ್ ಫ್ರೈಡೆ ಎಂದು ಕರೆಯಲಾಗಿತ್ತು. ಯಾಕಂತಂದ್ರೆ ಈ ಸಂದರ್ಭದಲ್ಲಿ USA ನಲ್ಲಿ ಆರ್ಥಿಕ ಭೀತಿ ಮತ್ತು ಚಿನ್ನದ ಮಾರುಕಟ್ಟೆಯಲ್ಲಿ ಭಾರಿ ಕುಸಿತ ಕಂಡಿತ್ತು. ಇದರಿಂದ ಆರ್ಥಿಕತೆಯ ಮೇಲೂ ಭಾರಿ ದೊಡ್ಡ ಪರಿಣಾಮ ಬೀರಿತು. ಇನ್ನು ಈ ದುರಂತಕ್ಕೆ ಹಣಕಾಸು ತಜ್ಞರಾದ ಜೆ ಗೌಲ್ಡ್ ಮತ್ತು ಜೇಮ್ಸ್ ಫಿಸ್ಟ್ ಚಿನ್ನದ ಮಾರುಕಟ್ಟೆಯನ್ನ ನಿಯಂತ್ರಿಸಲು ಪ್ರಯತ್ನಿಸಿದೆ ಪ್ರಮುಖ ಕಾರಣವಾಗಿತ್ತು. ಈ ಬೆನ್ನಲ್ಲೇ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ 160ರಿಂದ 130ಕ್ಕೆ ಕುಸಿತ ಕಂಡಿತು ಮತ್ತು ಷೇರು ಮಾರುಕಟ್ಟೆಯಲ್ಲೂ ಭಾರಿ ಕುಸಿತ ಕಂಡಿದೆ. ಇನ್ನು 1980ರ ಜನವರಿಯಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ 850ಕ್ಕೆ ತಲುಪಿತು. ಜನವರಿ 21ರಂದು ಲಂಡನ್ ಫಿಕ್ಸ್ 850. ಆದರೆ ನಂತರದಲ್ಲಿ ಸಂಭವಿಸಿದ ಭಾರಿ ಕುಸಿತ ಹೊಸ ಇತಿಹಾಸಕ್ಕೆ ಕಾರಣವಾಯಿತು. ಹೆಚ್ಚಿನ ಹಣದುಬ್ಬರ, ಭೌಗೋಳಿಕ ರಾಜಕೀಯ ಅಸ್ಥಿರತೆ ಮತ್ತು US ವಿತ್ತೀಯ ನೀತಿಯಲ್ಲಿನ ಪ್ರಮುಖ ಬದಲಾವಣೆಗಳು ಈ ಏರಿಳಿತಕ್ಕೆ ಕಾರಣವಾಯಿತು ಎನ್ನಲಾಗ್ತಿದೆ. 2025 ಅಕ್ಟೋಬರ್ 12 ವರ್ಷಗಳಲ್ಲಿ ಕಂಡ ಅತಿ ದೊಡ್ಡ ಕುಸಿತ ಅಂದ್ರೆ ಇದೆ ನೋಡಿ. ಎಸ್, ಇದೇ ವರ್ಷ ಅಂದ್ರೆ 2025ರ ಅಕ್ಟೋಬರ್ 21ರಂದು ಜಾಗತಿಕ ಆರ್ಥಿಕ ಮಾರುಕಟ್ಟೆಗಳು ದಾಖಲೆಯ ಮಟ್ಟದಲ್ಲಿ ಏರಿಕೆಗೆ ಸಾಕ್ಷಿಯಾದವು. ಇನ್ನು ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ 4380ಕ್ಕಿಂತ ಹೆಚ್ಚು ದಾಖಲೆಯ ಗರಿಷ್ಠ ಮಟ್ಟವನ್ನ ತಲುಪಿದ ನಂತರ ಸುಮಾರು 6% ರಷ್ಟು ಕುಸಿದು 4082ಕ್ಕೆ ಇಳಿಯಿತು. ನಂತರ ಬೆಲೆ 4125 ಮಟ್ಟದಲ್ಲಿ ಸ್ಥಿರತೆಯನ್ನ ಸಾಧಿಸಿತು. ಇದು 2013ರ ನಂತರದ ಅತಿ ದೊಡ್ಡ ಬೆಲೆಯ ಕುಸಿತವಾಗಿದೆ. ಇನ್ನು ನೀವೇನಾದ್ರೂ ಚಿನ್ನ ಪ್ರಿಯರಾಗಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ NCIB times media channel ಅನ್ನ ಸಬ್ಸ್ಕ್ರೈಬ್ ಮಾಡಿ.